ಎಲ್ಲರಿಗೂ ನಮಸ್ಕಾರ. ಋಣಾನುಬಂಧ ಅಧ್ಯಾಯ 14. ಹಿಂದಿನ ಸಂಚಿಕೆಯಲ್ಲಿ ಸಂಧ್ಯಾಗೆ ಅವಳ ಮಾಜಿ ಲವರ್ ಕರಣ್ ಬೇರೆ ಯಾರೂ ಅಲ್ಲ, ಅದು ಸನ್ನಿಧಿ ಗಂಡ ಅಂತ ಗೊತ್ತಾಗಿತ್ತು. ಈ ವಿಷಯ ಸಂಧ್ಯಾಗೆ ನುಂಗಲಾರದ ಸತ್ಯ ಆಗಿತ್ತು. ಕರಣ್ಗೆ ಬೇಲ್ ವ್ಯವಸ್ಥೆ ಮಾಡೋದು ಬೇಡ, ಅವನು ಜೈಲಲ್ಲೇ ಇರಲಿ, ಆಗ ಅವನು ಬುದ್ಧಿ ಕಲಿತಾನೆ ಅಂತ ಪದ್ಮನಾಭ್ ಹೇಳಿದ್ರು. ತುಂಬ ದಿನಗಳಿಂದ ಸನ್ನಿಧಿ ಮನಸ್ಸಲ್ಲಿ ಇದ್ದ ದುಃಖವನ್ನು ಸಂಧ್ಯಾಳ ಎದುರುಗಡೆ ಹಾಕಿ ಮನಸ್ಸನ್ನು ಹಗುರ ಮಾಡಿಕೊಂಡಿದ್ಲು ಸನ್ನಿಧಿ. ವೈಭವ್ ಆಫೀಸ್ಗೆ ಒಂದು ಲೇಡಿ ಎಂಟ್ರಿಯಾಗಿತ್ತು. ಆ ಲೇಡಿನ ನೋಡಿದ ವೈಭವ್ ಮಿಕ್ಸ್ಡ್ ಎಮೋಷನ್ನಲ್ಲಿ ಇದ್ದ. ಮುಂದೆ ಆ ಲೇಡಿನ ನೋಡಿ ವೈಭವ್, ನೀನಾ, ನೀನು ಯಾಕೆ ಇಲ್ಲಿಗೆ ಬಂದಿದ್ಯಾ ಅಂತ ಕೇಳ್ದ. ಮಾತಿನಲ್ಲಿ ಸೀರಿಯಸ್ನೆಸ್ ಎದ್ದು ಕಾಣ್ತಾ ಇತ್ತು. ವೈಭವ್ ಎದುರುಗಡೆ ನಿಂತಿದ್ದ ಅಂಜಲಿ ಸ್ಮೈಲ್ ಮಾಡ್ತಾ, ನನ್ನ ಹುಡುಗನ್ನ ನೋಡೋಕ್ಕೆ ನಾನು ಯಾವಾಗ ಬೇಕಾದರೂ ಬರ್ಬೋದು ಅಲ್ವಾ ವೈಭವ್ ಅಂತ ಅಂದ್ಲು ಅಂಜಲಿ. ವೈಭವ್ಗೆ ಏನೋ ಒಂಥರ ಇರಿಟೇಟ್ ಆಗ್ತಾ ಇತ್ತು. ಅಂಜಲಿ, ನನಗೆ ಇಂಪಾರ್ಟೆಂಟ್ ಮೀಟಿಂಗ್ ಇದೆ, I have to leave now ಅಂತ ಹೇಳಿ ಕಾನ್ಫರೆನ್ಸ್ ಹಾಲ್ ಕಡೆ ಹೊರಟ. ಅಂಜಲಿ ವೈಭವ್ ಹಿಂದೆನೇ ಹೋಗ್ತಾ ಇದ್ಲು. ವೈಭವ್ ನಡ್ಕೊಂಡು ಹೋಗ್ತಾ ಇರೋವಾಗ ಸಡನ್ನಾಗಿ ಮಧ್ಯೆ ನಿಂತ. ಶಾರ್ಪ್ ಲುಕ್ನಲ್ಲಿ ಅಂಜಲಿಯನ್ನು ನೋಡ್ತಾ, ಲುಕ್ ಅಂಜಲಿ, ಕ್ಲಿಯರಾಗಿ ವಾರ್ನ್ ಮಾಡ್ತಾ ಇದ್ದೀನಿ, ನನಗೆ ಮೀಟಿಂಗ್ ಇದೆ ಅಂತ. ನಿನ್ನ ಹಠ ನೀನು ಮಾಡಿದ್ರೆ ಯಾರ ಹತ್ರ ಏನು ಹೇಳಬೇಕೋ ಅದನ್ನು ಹೇಳ್ತೀನಿ ಅಂತ ಹೇಳ್ದ. ಅಂಜಲಿಗೆ ಒಂಥರ ಮುಜುಗರ ಆಯಿತು. ವೈಭವ್ ಅಂತ ಜೋರಾಗಿ ಕರೆದ್ಲು. ಅವನು ಕೂಡ ಅಂಜಲಿ ಮಾತಿಗೆ ಸೊಪ್ಪನ್ನು ಹಾಕದೆ ಬೇರೆ ಕಡೆ ಹೊರಟ. ನಿಂತಲ್ಲೇ ಕಾಲನ್ನು ಜೋರಾಗಿ ನೆಲದ ಮೇಲೆ ಒಡೆದು ಅಲ್ಲಿಂದ ಹೋದ್ಲು ಅಂಜಲಿ. ಟೀ ಬ್ರೇಕ್ ಆಗಿದ್ರಿಂದ ಸಂಧ್ಯಾ ಕೆಫಿಟೇರಿಯಾಗೆ ಹೋಗಿದ್ಲು. ಸನ್ನಿಧಿ ಕಾನ್ಫರೆನ್ಸ್ ಹಾಲ್ನಲ್ಲಿ ಯಾರಿಗೋ ವಿಡಿಯೋ ಕಾಲ್ ಮಾಡೋಕೆ ಒದ್ದಾಡ್ತಾ ಇದ್ಲು. ಕೊನೆಗೂ ಲೈನ್ ಕನೆಕ್ಟ್ ಆಯಿತು. ಚಿಕ್ಕಮ್ಮ ಅಂತ ಕರೆದ್ಲು ಸನ್ನಿಧಿ. ಹೌದು, ವಿಡಿಯೋ ಕಾಲ್ನಲ್ಲಿ ಇದ್ದಿದ್ದು ಸನ್ನಿಧಿಯ ಚಿಕ್ಕಮ್ಮ ಸುವರ್ಣ. ಅವರಿಗೆ ಸನ್ನಿಧಿನ ನೋಡಿ ಕರುಳು ಕಿವಿಚದಂತೆ ಆಗಿತ್ತು. ಹೇಗಿದ್ದೀಯಾ ಮಗಳೇ ಅಂತ ಮಾತಾಡ್ತಾ ಇರೋವಾಗ ಸನ್ನಿಧಿಯ ಚಿಕ್ಕಪ್ಪ ಅಂದರೆ ಮಂಜುನಾಥ್ ಅವರು ಬಂದು ವಿಡಿಯೋ ಕಾಲ್ನಲ್ಲಿ ಸನ್ನಿಧಿ ಜೊತೆ ಮಾತಾಡ್ತಾ ಇರೋದನ್ನು ನೋಡಿ ಸುವರ್ಣ ಅಂತ ಜೋರಾಗಿ ಗದರಿದ್ರು. ಅವರ ಕಣ್ಣಲ್ಲಿ ಕೋಪ ಎದ್ದು ಕಾಣಿಸ್ತಾ ಇತ್ತು. ನಿನಗೆ ಎಷ್ಟು ಸರ್ತಿ ಹೇಳಿದ್ರು ಅರ್ಥನೇ ಆಗಲ್ವಾ? ಸನ್ನಿಧಿಗೆ ಮದುವೆ ಆಗಿದೆ, ಕಷ್ಟ ಬಂದರೂ ಸುಖ ಬಂದರೂ ಅವಳು ಗಂಡನ ಮನೆಯಲ್ಲೇ ಇರಬೇಕು, ಅವಳಿಗೆ ಯಾಕೆ ಫೋನ್ ಮಾಡಿ ಮಾತಾಡಿಸ್ತಾ ಇದೆಯಾ ಅಂತ ವಿಡಿಯೋ ಕಾಲ್ನ ಕಟ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ರು. ಮಂಜುನಾಥ್ ಅವರ ಮಾತನ್ನು ಕೇಳಿದ ಸನ್ನಿಧಿಗೆ ದುಃಖ ಒತ್ತರಿಸಿಕೊಂಡು ಬಂತು. ಚಿಕ್ಕಪ್ಪ, ಒಂದೇ ಒಂದು ಸಾರಿ ನನ್ನ ಚಿಕ್ಕಮ್ಮನ ಮಾತಾಡ್ಸೋಕೆ ಅವಕಾಶ ಮಾಡಿಕೊಡಿ ಪ್ಲೀಸ್ ಅಂತ ಕೂಗ್ತಾ ಗೋಗರಿತಾ ಇದ್ಲು. ಮಂಜುನಾಥ್ ಸನ್ನಿಧಿಯ ಮಾತನ್ನು ಕಿವಿ ಮೇಲೆ ಹಾಕ್ಕೊಳ್ದೆ ಸುವರ್ಣ ಕೈಯಿಂದ ಮೊಬೈಲ್ ಕಿತ್ಕೊಂಡು ವಿಡಿಯೋ ಕಾಲ್ ಎಂಡ್ ಮಾಡಿದ್ರು.
ಅಬ್ಬಾ, ಈ ಪುಣ್ಯಾತ್ಮ ಈ ಥರ ಮಾಡೋಕ್ಕೆ ಏನಾದರೂ ಸ್ಟ್ರಾಂಗ್ ರೀಸನ್ ಇರಲೇಬೇಕಲ್ವಾ? ಮುಂದೆ ಗೊತ್ತಾಗತ್ತೆ. ಸುವರ್ಣದೇವಿಗೆ ತುಂಬ ಕೋಪ ಬರ್ತಾ ಇತ್ತು. ಈ ಸರ್ತಿ ಸುವರ್ಣದೇವಿ ಮಾತಾಡಲೇಬೇಕು ಅಂತ ನಿರ್ಧಾರ ಮಾಡಿ, ಮಂಜುನಾಥ್, ನಿಮ್ಮನ್ನು ನೀವು ಏನಂದ್ಕೊಂಡಿದ್ದೀರಾ? ನಾನು ನನ್ನ ಅಕ್ಕನ ಮಗಳನ್ನು ಮಾತಾಡ್ಸೋದ್ರಲ್ಲಿ ತಪ್ಪೇನು? ನಿಮಗೆ ಯಾಕೆ ಸನ್ನಿಧಿ ಮೇಲೆ ಅಷ್ಟು ಕೋಪ ಅಂತ ಕೇಳಿದಾಗ ಮಂಜುನಾಥ್, ನೋಡು ಸುವರ್ಣ, ಕಾರಣ ಹೇಳೋ ಟೈಮ್ ಇನ್ನೂ ಬಂದಿಲ್ಲ. ಇಂಡಿಯಾದಲ್ಲಿರೋ ನಮ್ಮ ಮಗಳಿಗೆ ಮದುವೆ ಆದಮೇಲೇ ನಾನು ಸನ್ನಿಧಿನ ಯಾಕೆ ಹೇಟ್ ಮಾಡ್ತೀನಿ ಅಂತ ಹೇಳೋಕ್ಕಾಗೋದು. ಅವಳಿಗೇನು ಮದುವೆಯಾಗಿ ಖುಷಿಯಾಗೇ ಇರ್ತಾಳೆ, ನೀನೇನು ಅಷ್ಟು ಕಾಳಜಿ ಮಾಡಿ ಮಾತಾಡ್ಸೋದು ಅಂತ ಕೇಳಿದ್ರು ಮಂಜುನಾಥ್. ಸುವರ್ಣಗೆ ಕೋಪ ಬರ್ತಾ ಇತ್ತು. ಆದರೆ ಇಷ್ಟರ ಮೇಲೂ ನಾನೇನಾದರೂ ಮಾತಾಡಿದ್ರೆ ಸರಿ ಕಾಣೋದಿಲ್ಲ, ನಾನು ಇದೇ ಥರ ಹಠ ಮಾಡಿದ್ರೆ ಅವಳನ್ನು ಕಾಂಟ್ಯಾಕ್ಟ್ ಮಾಡೋ ದಾರಿಗಳನ್ನೆಲ್ಲ ಮುಚ್ಚಿಸ್ತಾರೆ ಅಂತ ಯೋಚನೆ ಮಾಡಿದ ಸುವರ್ಣ ಸುಮ್ಮನೆ ಆದರು. ಆದರೂ ಹೇಗಾದರೂ ಸನ್ನಿಧಿಯನ್ನು ಕಾಂಟ್ಯಾಕ್ಟ್ ಮಾಡಿ ಮಾತಾಡಲೇಬೇಕು ಅಂತ ಮನದಲ್ಲಿ ಅಂದ್ಕೊಂಡ್ರು. ಮಂಜುನಾಥ್ ಆಫೀಸ್ಗೆ ಹೋಗಿದ್ದೋರು ಯಾವುದೋ ಕಾರಣಕ್ಕೆ ಮನೆಗೆ ಬಂದಿದ್ರು. ಆಗ ಸುವರ್ಣದೇವಿ ಸನ್ನಿಧಿ ಹತ್ರ ಮಾತಾಡ್ತಾ ಇರೋದನ್ನು ಗಮನಿಸಿ ವಿಡಿಯೋ ಕಾಲ್ ಎಂಡ್ ಮಾಡಿದ್ರು. ಈ ಕಡೆ ಸನ್ನಿಧಿ ವಿಡಿಯೋ ಕಾಲ್ನಲ್ಲಿ ಚಿಕ್ಕಪ್ಪ ಕಾಲ್ ಕಟ್ ಮಾಡಬೇಡಿ, ಚಿಕ್ಕಮ್ಮ ಚಿಕ್ಕಮ್ಮ ಅಂತ ಮಾತಾಡ್ತಾ ಬಿಕ್ಕಿ ಬಿಕ್ಕಿ ಅಳೋದನ್ನು ಕಾನ್ಫರೆನ್ಸ್ ಹಾಲ್ನ ಡೋರ್ನಲ್ಲಿ ನಿಂತು ತನ್ನ ಎರಡೂ ಕೈನ ಪ್ಯಾಂಟ್ ಪಾಕೆಟ್ನಲ್ಲಿ ಹಾಕಿ ನೋಡ್ತಾ ಇದ್ರು. ವಿಡಿಯೋ ಕಾಲ್ ಕಟ್ಟಾಗಿದ ತಕ್ಷಣ ಸನ್ನಿಧಿಗೆ ಏನು ಹೇಳಬೇಕು ಏನು ಮಾಡಬೇಕು ಅಂತ ಗೊತ್ತಾಗದೆ ಅಲ್ಲೇ ಇದ್ದ ಟೇಬಲ್ಗೆ ಕೈ ಅಡ್ಡ ಇಟ್ಟು ಬಿಕ್ಕಿ ಬಿಕ್ಕಿ ಅಳ್ತಾ ಕೂತಿದ್ಲು. ಸಡನ್ನಾಗಿ ಯಾರೋ ಬಂದು ಅವಳ ತಲೆನ ಸವರಿದ ಹಾಗಾಯಿತು. ಸಂಧ್ಯಾನೇ ಇರಬೇಕು ಅಂತ ಅಂದ್ಕೊಂಡು ಪಕ್ಕದಲ್ಲಿದ್ದ ವ್ಯಕ್ತಿ ಸೊಂಟನ ಬಳಸಿ ಹಿಡ್ಕೊಂಡು ಆ ವ್ಯಕ್ತಿ ಹೊಟ್ಟೆಗೆ ಮುಖ ಮಾಡಿ ಇನ್ನೂ ಜೋರಾಗಿ ಅಳೋಕೆ ಶುರು ಮಾಡಿದ್ಲು ಸನ್ನಿಧಿ. ಯಾಕಂದರೆ ಸನ್ನಿಧಿ ಕಾನ್ಫರೆನ್ಸ್ ಹಾಲ್ನಲ್ಲಿ ಇರೋ ವಿಷಯ ಸಂಧ್ಯಾಗೆ ಬಿಟ್ಟು ಬೇರೆ ಯಾರಿಗೂ ಗೊತ್ತಿರಲಿಲ್ಲ. ಅವಳು ಬಳಸಿ ಹಿಡಿದಿದ್ದ ವ್ಯಕ್ತಿಗೆ ಸನ್ನಿಧಿಯ ಉಸಿರು ತಾಗ್ತಾ ಇತ್ತು. ಎಷ್ಟು ನೊಂದಿದ್ದಾಳೆ ಈ ಹುಡುಗಿ ಅಂತ ಅಂದ್ಕೊಂಡ್ರು. ಏನು ಮಾತಾಡದೆ ಅವಳ ತಲೆಯನ್ನ ಸವರ್ತಾ ಸಮಾಧಾನ ಆಗೋವರೆಗೂ ಅಳಲಿ ಅಂತ ಸುಮ್ಮನೆ ಆದರು. ಕಂಟಿನ್ಯೂಸ್ ಆಗಿ ಸನ್ನಿಧಿ 10 ನಿಮಿಷ ಅತ್ತಿದ್ಲು. ಸನ್ನಿಧಿಗೆ ಈಗ ಸ್ವಲ್ಪ ಸಮಾಧಾನ ಆಗಿತ್ತು. ತಲೆ ಎತ್ತಿ ಸಂಧ್ಯಾ ಅಂತ ಬಿಕ್ಕುತ್ತಲೇ ಆ ವ್ಯಕ್ತಿ ಮುಖ ನೋಡಿ ಹೇಳಿದ್ಲು. ಅಲ್ಲಿ ನಿಂತಿದ್ದ ವ್ಯಕ್ತಿಯನ್ನ ನೋಡಿ ಸನ್ನಿಧಿಗೆ ತುಂಬ ಗಾಬರಿಯಾಯಿತು. ಸರ್, ನೀವು ಇಲ್ಲಿ ಅಂತ ಕೇಳಿದ್ಲು. ಅಯ್ಯೋ, ನಾನು ಇವರನ್ನ ಸಂಧ್ಯಾ ಅಂತ ಅಂದ್ಕೊಂಡು ತಪ್ಕೊಂಡ್ಲಲ್ಲ ಅಂತ ಸನ್ನಿಧಿಗೆ ಗಿಲ್ಟ್ ಫೀಲ್ ಆಯಿತು. ಆದರೆ ವೈಭವ್ಗೆ ಮನಸ್ಸಲ್ಲೇ ಒಂಥರ ಖುಷಿ ಆಗ್ತಾಯಿತ್ತು. ಸನ್ನಿಧಿ ಅಳ್ತಾ ಇದ್ದಿದ್ದಕ್ಕಲ್ಲ, ವೈಭವ್ ಹಗ್ ಮಾಡಿದ್ದಕ್ಕೆ. ಆದರೂ ಅದನ್ನು ತೋರಿಸಿಕೊಳ್ಳದ ವೈಭವ್, ಏನಾಯಿತು ಮಿಸ್ ಸನ್ನಿಧಿ ಅಂತ ಕೇಳ್ದ.
ಸನ್ನಿಧಿ ಅವಳ ಮುಖನ ಒಂದು ಸಾರಿ ತನ್ನ ಕೈಯಿಂದ ಒರೆಸ್ಕೊಂಡು, ಸಾರಿ ಸರ್, ಟೀ ಬ್ರೇಕ್ನಲ್ಲಿ ನನ್ನ ಎಮರ್ಜೆನ್ಸಿ ಪರ್ಸನಲ್ ವರ್ಕ್ ಮಾಡ್ತಾ ಇದ್ದೆ, ಬೇಕಾದರೆ ಸಂಜೆ ಅರ್ಧ ಗಂಟೆ ಎಕ್ಸ್ಟ್ರಾ ವರ್ಕ್ ಮಾಡ್ತೀನಿ ಅಂತ ಹೇಳಿ ಕ್ಯಾಬಿನಿಂದ ಆಚೆ ಹೋಗೋಕೆ ಅಂತ ನಡೆದ್ಲು. ಸಡನ್ನಾಗಿ ಅವಳ ಕೈಯನ್ನು ಗಟ್ಟಿಯಾಗಿ ಹಿಡಿದ ವೈಭವ್. ಸನ್ನಿಧಿಗೆ ಎದೆ ಧಸಕ್ ಅಂತ ಕುಸಿದ ಹಾಗೆ ಫೀಲ್ ಆಯಿತು. ಸರ್ ಅಂತ ಭಯದಲ್ಲೇ ಹಿಂತಿರುಗಿ ವೈಭವ್ ಮುಖವನ್ನು ನೋಡಿದ್ಲು. ನನ್ನ ಪ್ರಶ್ನೆಗೆ ಆನ್ಸರ್ ಇದಲ್ಲ ಮಿಸ್ ಸನ್ನಿಧಿ ಅಂತ ಅಂದ ವೈಭವ್. ಅವನ ಧ್ವನಿಯಲ್ಲಿ ಕಾಳಜಿ ಜೊತೆ ಮೃದುತ್ವ ಕೂಡ ಗಮನಿಸಿದ ಸನ್ನಿಧಿ ಅವಳ ಪರಿಸ್ಥಿತಿಯನ್ನು ಹೇಗೆ ಇವರ ಹತ್ರ ಹೇಳೋದು ಅಂತ ಯೋಚನೆ ಮಾಡಿದ್ಲು. ಹಾಗೆ ನನ್ನ ನೋವನ್ನು ಯಾರ ಹತ್ರನೂ ಶೇರ್ ಮಾಡ್ಕೋಬಾರ್ದು ಅಂತ ಡಿಸೈಡ್ ಮಾಡಿದ್ಲು. ಪರ್ಸ್ನಲ್ ರೀಸನ್ ಅಂತ ಹೇಳಿದ್ನಲ್ಲ ಸರ್, ಅಷ್ಟೇ, ಮತ್ತೆ ಬೇರೇನೂ ಇಲ್ಲ ಅಂತ ಅಂದ್ಲು ಸನ್ನಿಧಿ. ಆಗ ವೈಭವ್, ಅದೇ ಪರ್ಸನಲ್ ರೀಸನ್ ಏನು ಅಂತ ಕೇಳ್ಬೋದಾ ಮಿಸ್ ಸನ್ನಿಧಿ ಅಂತ ಕೇಳ್ದ. ಸಾರಿ ಸರ್, ಆ ವಿಷಯನ ಹೇಳೋ ಪರಿಸ್ಥಿತಿಯಲ್ಲಿ ನಾನಿಲ್ಲ ಅಂತ ಹೇಳಿ ಕೈಯನ್ನು ವೈಭವ್ ಹಿಡಿತದಿಂದ ಬಿಡಿಸ್ಕೊಂಡು ವಾಶ್ರೂಮ್ ಕಡೆ ಹೋದ್ಲು ಸನ್ನಿಧಿ. ವಾಶ್ರೂಮ್ಗೆ ಹೋಗಿ ಕನ್ನಡಿಯಲ್ಲಿ ತನ್ನ ಮುಖವನ್ನು ನೋಡ್ಕೊಂಡೋಳ್ಗೆ ಅವಳನ್ನೇ ನಂಬೋದಕ್ಕೆ ಕಷ್ಟ ಆಗ್ತಾ ಇತ್ತು. ಸನ್ನಿಧಿಯ ಕಣ್ಣು ತುಂಬಾ ಕೆಂಪಾಗಿತ್ತು, ಕಣ್ಣು ಊದ್ಕೊಂಡಿದ್ವು. ಮುಖ ವಾಶ್ ಮಾಡಿಕೊಂಡು ಮತ್ತೆ ಬಂದು ವರ್ಕ್ ಮಾಡೋಕ್ಕೆ ಶುರು ಮಾಡಿದ್ಲು. ವೈಭವ್ ಕ್ಯಾಬಿನ್. ವೈಭವ್ಗೆ ಸನ್ನಿಧಿಯ ಬಿಹೇವಿಯರ್ನಿಂದ ತುಂಬಾ ಬೇಸರ ಆಗಿತ್ತು. ನನ್ನ ಹತ್ರ ಅವಳ ಪ್ರಾಬ್ಲಮ್ನ ಹೇಳ್ಕೊಂಡ್ರೆ ಚಿಟಿಕೆ ಹೊಡೆಯೋ ಅಷ್ಟರಲ್ಲಿ ಸಾಲ್ವ್ ಮಾಡ್ತೀನಿ, ಆದರೆ ನಾನಾಗೆ ನಾನು ತಿಳ್ಕೊಳ್ಳೋಕೆ ಜಾಸ್ತಿ ಟೈಮ್ ಕೂಡ ಬೇಕಾಗಿಲ್ಲ. ಆದರೂ ಅವಳಾಗೆ ಅವಳು ಹೇಳಲಿ ಅಂತ ಯೋಚನೆ ಮಾಡ್ತಾ ಇದ್ದ. ಹಾಗೆ ನಾನಾಗಿ ನಾನೇ ತಿಳ್ಕೊಳ್ಳೋಣ ಅಂದರೆ ಸನ್ನಿಧಿ ಏನು ಅನ್ಕೋತಾಳೋ ಅನ್ನೋ ಭಯ ಒಂದು ಕಡೆ ಕಾಡ್ತಾ ಇತ್ತು ವೈಭವ್ಗೆ. ಸನ್ನಿಧಿ ತಾನಾಗಿ ತಾನೇ ಅವಳ ಮನಸ್ಸಲ್ಲಿ ಇರೋ ಕಷ್ಟವನ್ನು, ಅವಳ ತೊಂದರೆನ ಅವಳಾಗಿ ಅವಳೇ ಹೇಳ್ಕೊಳ್ಳೋವರೆಗೂ ನಾನು ಅವಳ ವಿಚಾರದಲ್ಲಿ ಮೂಗು ತೂರಿಸೋದು ತಪ್ಪು ಅಂತ ಅಂದ್ಕೊಂಡ ವೈಭವ್. ಇದನ್ನೇ ಅಲ್ವಾ ಹೇಳೋದು ಅನುಬಂಧ, ಪ್ರೀತಿ ಅಂತ. ಹಾಗಾದರೆ ಅಂಜಲಿ ಯಾರು? ಸದ್ಯದಲ್ಲೇ ಉತ್ತರ ಸಿಗತ್ತೆ. ಹಾಗಾದರೆ ಸನ್ನಿಧಿ ಮತ್ತು ಅಂಜಲಿ ಮುಖಾಮುಖಿ ಆದರೆ ಏನಾದರೂ ಪ್ರಾಬ್ಲಮ್ ಆಗತ್ತಾ? ಸಂಜೆ ಆಫೀಸ್ ಮುಗಿಸಿದ ಸನ್ನಿಧಿ ಮಿಂಚುನ ಕರ್ಕೊಂಡು ಬರೋಕೆ ಅಂತ ಸ್ಕೂಲ್ ಹತ್ರ ಹೋಗಿದ್ಲು. ಮಿಂಚು ಸ್ಕೂಲ್ ಹತ್ರ ಯಾವಾಗಲೂ ಕೂರೋ ಜಾಗದಲ್ಲಿ ಅವಳು ಕಾಣ್ತಾ ಇರಲಿಲ್ಲ. ಅಲ್ಲೇ ಇದ್ದ ಸೆಕ್ಯೂರಿಟಿಯ ಹತ್ರ ಬಂದು ಸನ್ನಿಧಿ ವಿಚಾರಿಸಿದಾಗ ಸೆಕ್ಯೂರಿಟಿ, ಆ ಮಗು ಅವರ ತಾಯಿ ಬಂದು ಕರ್ಕೊಂಡು ಹೋದ್ರು ಕಣಮ್ಮ ಅಂತ ಹೇಳಿದ್ರು.
ಸನ್ನಿಧಿಗೆ ಅಳೂನೇ ಬರೋ ಥರ ಆಯಿತು. ಕಹಿ ಆದರೂ ಆ ವಿಷಯವನ್ನು ಸನ್ನಿಧಿ ಅರಗಿಸಿಕೊಳ್ಳಲೇಬೇಕು. ಯಾಕಂದರೆ ಮಿಂಚು ಅವಳ ಸ್ವಂತ ಮಗು ಅಲ್ಲ, ಆ ಮಗುವಿನ ನಿಜವಾದ ಓನರ್ ಬಂದು ಕರ್ಕೊಂಡು ಹೋಗಿದ್ದಾರೆ ಅಂತ ಅಂದ್ಕೊಂಡು ಸ್ಕೂಲ್ ಗ್ರೌಂಡ್ನಲ್ಲೇ ಕುಸಿದು ಕೂತ್ಲು. ಆದರೂ ಆ ಮಗುನ ಇನ್ಮೇಲಾದರೂ ಪ್ರೀತಿ ಕಾಳಜಿಯಿಂದ ಕೇರ್ ಮಾಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ಲು ಸನ್ನಿಧಿ. ಆದರೆ ಒಂದೇ ದಿನ ಎರಡೆರಡು ಸರ್ತಿ ಜೋರಾಗಿ ಅಳೋ ಪರಿಸ್ಥಿತಿ ಸನ್ನಿಧಿಯಾದಾಗಿತ್ತು. ಸನ್ನಿಧಿ ತನ್ನ ಕಣ್ಣಿಂದ ಬಂದ ಕಣ್ಣೀರನ್ನು ಕೆನ್ನೆಗೆ ಜಾರಲು ಹರಿಬಿಟ್ಟಿದ್ಲು. ಎಷ್ಟೋ ಗಂಟೆಯ ನಂತರ ಅವಳಿಗವಳೇ ಸಮಾಧಾನ ಮಾಡಿಕೊಂಡು ಸ್ಕೂಟಿ ಓಡಿಸ್ಕೊಂಡು ಅವಳಿದ್ದ ಹೋಟೆಲ್ ಕಡೆ ಹೊರಟ್ಲು. ಸನ್ನಿಧಿ ಹೋಟೆಲ್ಗೆ ಸೇರೋ ಅಷ್ಟರಲ್ಲಿ ರಾತ್ರಿ 8 ಗಂಟೆ ಆಗಿತ್ತು. ಸನ್ನಿಧಿ ರೂಮ್ ಸೇರ್ಕೊಂಡ ತಕ್ಷಣ ಬಾತ್ರೂಮ್ಗೆ ಹೋಗಿ ಶವರ್ ಕೆಳಗಡೆ ನಿಂತು ಇನ್ನೂ ಜೋರಾಗಿ ಅಳೋಕೆ ಶುರು ಮಾಡಿದ್ಲು. ಅವಳಿಗೆ ಸಮಾಧಾನ ಆಗೋವರೆಗೂ ಅತ್ತು ಸಮಾಧಾನ ಮಾಡ್ಕೊಂಡು ಬಂದು ಬೆಡ್ ಮೇಲೆ ಹಾಗೆ ಮಗು ಥರ ಮುದುರ್ಕೊಂಡು ಪಿಲ್ಲೋನ ಹಗ್ ಮಾಡಿಕೊಂಡು ಮಲಗಿದ್ಲು. ರಾತ್ರಿ 10 ಗಂಟೆ. ಸನ್ನಿಧಿ ತುಂಬ ಅತ್ತಿದ್ರಿಂದ ಕಣ್ಣು ಮುಚ್ಚಿದ್ರೆ ಬೆಚ್ಚಗೆ ಕಣ್ಣಿನ ಒಳಗಡೆ ಉರಿಯೋ ಥರ ಫೀಲ್ ಆಗ್ತಾ ಇತ್ತು. ನೊಂದ ಮನಸ್ಸಿಗೆ ಯಾವಾಗ ನಿದ್ದೆ ಬಂತೋ ಗೊತ್ತೇ ಆಗಲಿಲ್ಲ. ಸನ್ನಿಧಿ ನಿದ್ದೆಗೆ ಜಾರದ್ಲು. ಸನ್ನಿಧಿ ಇದ್ದ ರೂಮ್ ಡೋರ್ ನಾಕ್ ಆಯಿತು. ಎಚ್ಚರ ಮಾಡಿಕೊಂಡ ಸನ್ನಿಧಿ, ಮಿಂಚು ಇರಬೇಕು, ಮಾವ ಮಿಂಚುನ ಕರ್ಕೊಂಡು ಬಂದಿರಬೇಕು ಅಂತ ಖುಷಿಯಿಂದ ಎದ್ದು ಹೋಗಿ ಡೋರ್ ಓಪನ್ ಮಾಡಿದ್ಲು. ಬಾಗ್ಲಲ್ಲಿ ನಿಂತಿದ್ದ ಪರ್ಸನ್ನ ನೋಡಿ ಸನ್ನಿಧಿಗೆ ಸಂತೋಷ ಎಲ್ಲ ಹಾಗೆ ಮಂಜಿನ ಥರ ಕರಗಿ ಹೋಯಿತು. ಸರ್, ನೀವಿಲ್ಲಿ ಅಂತ ಕೇಳಿದ್ಲು. ಅಲ್ಲಿ ನಿಂತಿದ್ದ ವ್ಯಕ್ತಿ, ಮಿಸ್ ಸನ್ನಿಧಿ, ನಿಮ್ಮ ಹತ್ರ ಒಂದು ವಿಷಯ ಮಾತಾಡಬೇಕಿತ್ತು ಅಂತ ನಿಮ್ಮನ್ನು ಹುಡುಕೊಂಡು ಬಂದೆ. ಬಾಗ್ಲಲ್ಲೇ ನಿಂತು ಮಾತಾಡು ಅಂದರೂ ಪರವಾಗಿಲ್ಲ, ನಾನು ಮಾತಾಡೋಕೆ ರೆಡಿ ಅಂತ ಅಂದರು ಆ ವ್ಯಕ್ತಿ. ಸನ್ನಿಧಿಗೆ ಒಂಥರ ಮುಜುಗರ ಆಯಿತು. ಸಾರಿ ಸರ್, ಬನ್ನಿ ಒಳಗಡೆ ಅಂತ ಕರೆದ್ಲು. ವೈಭವ್ ಸನ್ನಿಧಿ ಇದ್ದ ರೂಮ್ ಒಳಗಡೆ ಬಂದು ಅಲ್ಲೇ ಇದ್ದ ಸೋಫಾ ಮೇಲೆ ಕೂತ್ಕೊಂಡ. ಸನ್ನಿಧಿ ಒಬ್ಬಳೇ ಇದ್ದಿದ್ರಿಂದ ಸಿಂಗಲ್ ಸ್ಲಿಪ್ನ ಒಂದು ಶಾರ್ಟ್ ಟಾಪ್ ಹಾಕಿ ನೈಟ್ ಟೈಮ್ ಹಾಕೋ ಸ್ಮಾಲ್ ಶಾರ್ಟ್ಸ್ ಹಾಕಿದ್ಲು. ವೈಭವ್ ಸನ್ನಿಧಿಯನ್ನು ನೋಡಿ ಫುಲ್ ಶಾಕ್ ಆಗಿದ್ದ. ಈ ಹುಡುಗಿ ಅದೆಷ್ಟು ಮುದ್ದಾಗಿದ್ದಾಳೆ, ಆದರೆ ಅಷ್ಟೇ ನೋವನ್ನು ಅನುಭವಿಸ್ತಾ ಇದ್ದಾಳೆ. ಆದರೆ ಈ ಹುಡುಗಿ ಮೇಲೆ ಕಾಣಿಸೋ ಅಷ್ಟು ಅವಳ ಮನಸ್ಸು ಸರಿಯಾಗಿಲ್ಲದೆ ಹಾಳಾಗಿದೆ, ಕದಡಿದ ಹಾಗಿದೆ ಅಂತ ಮನಸ್ಸಲ್ಲೇ ಅಂದ್ಕೊಂಡ. ಸನ್ನಿಧಿ ಈಗ ಅವಳ ಡ್ರೆಸ್ನ ನೋಡ್ಕೊಂಡ್ಲು. ಅವಳಿಗವಳೇ, ಛೇ, ಆಫೀಸ್ ಬಾಸ್ ಎದುರುಗಡೆ ಈ ಥರ ಡ್ರೆಸ್ನಲ್ಲಿದ್ದೀನಿ ಅಂತ ಮುಜುಗರ ಆಯಿತು. ತಕ್ಷಣ ಅವಳ ಹತ್ರ ಇದ್ದ ಲಾಂಗ್ ಉಲನ್ ಜಾಕೆಟ್ನ ವಾಶ್ರೂಮ್ಗೆ ಹೋಗಿ ತಗೊಂಡು ಹೋಗಿ ಅದನ್ನು ಅವಳು ಹಾಕಿದ್ದ ಡ್ರೆಸ್ ಮೇಲೆ ಹಾಕ್ಕೊಂಡು ಬಂದ್ಲು. ವೈಭವ್ ಮನಸ್ಸಲ್ಲಿ ಅರಿಯದೆ ಏನೋ ಯೋಚನೆ ಮೂಡ್ತಾ ಇತ್ತು. ಹುಡುಗಿರು ನಾನು ಈ ಥರ ಸಿಂಗಲ್ ಆಗಿ ಸಿಕ್ಕಿದ್ರೆ ಸಾಕು, ತನ್ನ ಅಂಗಾಂಗ ಪ್ರದರ್ಶನ ಮಾಡೋಕೆ ಅವರನ್ನು ಅವರು ಒಪ್ಪಿಸೋಕೆ ರೆಡಿಯಾಗಿರ್ತಾರೆ. ಅಂಥದ್ರಲ್ಲಿ ಈ ಹುಡುಗಿ ತುಂಬ ಸ್ಟ್ರೇಂಜ್ ಅಂತ ಮನಸ್ಸಲ್ಲೇ ಅಂದ್ಕೊಂಡ ವೈಭವ್ ಅವನ ಮುಖದಲ್ಲಿ ತೃಪ್ತಿಯ ಒಂದು ಸಣ್ಣ ನಗು ಮೂಡಿತ್ತು.
ನಮ್ಮ ಹುಡುಗ ತುಂಬ ಡೀಸೆಂಟ್, ಆದರೂ ಅವನಿಗೂ ಆಸೆಗಳು ಬರೋದು ಸಹಜ ಅಲ್ವಾ? ಇದುವರೆಗೂ ಯಾವ ಹುಡುಗಿ ಜೊತೆ ಕೂಡ ಮಿಸ್ಬಿಹೇವ್ ಮಾಡಿಲ್ಲ. ಅಂಜಲಿ ತಾನಾಗೇ ಮೇಲ್ಬಿದ್ರೂ ಕೂಡ ಅವಳನ್ನು ಕೂಡ ದೂರದಲ್ಲಿ ಇಟ್ಟಿದ್ದ ನಮ್ಮ ಹುಡುಗ ವೈಭವ್. ಅವರ ಅಪ್ಪ ತೋರಿಸಿರೋ ಹುಡುಗಿ ಅನ್ನೋ ಒಂದೇ ಒಂದು ಕಾರಣಕ್ಕೆ ಅಂಜಲಿ ತನ್ನ ಜೊತೆ ಎಷ್ಟರಲ್ಲಿ ಬೇಕೋ ಅಷ್ಟರಲ್ಲಿ ಇಟ್ಟಿದ್ದ ವೈಭವ್. ವಾಶ್ರೂಮ್ನಿಂದ ಬಂದ ಸನ್ನಿಧಿ, ಸಾರಿ ಸರ್, ಈಗ ಹೇಳಿ ಅಂತ ಅಂದು ಅವಳ ಬೆಡ್ ಮೇಲೆ ಕೂತ್ಕೊಂಡ್ಳು. ಅಷ್ಟರಲ್ಲಿ ಮತ್ತೆ ಡೋರ್ ಬೆಲ್ ಆಯಿತು. ಸನ್ನಿಧಿ ಎದ್ದೋಗಿ ಡೋರ್ ಓಪನ್ ಮಾಡಿದ್ಲು. ಅಲ್ಲಿ ಹೋಟೆಲ್ ಸರ್ವೆಂಟ್ ಊಟದ ಟ್ರೇ ಹಿಡ್ಕೊಂಡು ಸ್ಮೈಲ್ ಮಾಡ್ತಾ ನಿಂತಿದ್ದ. ಕಮಿನ್ ಅಂದ ವೈಭವ್. ಆ ಸರ್ವೆಂಟ್ ಊಟದ ಟ್ರೇ ತಂದು ರೂಮ್ ಒಳಗಡೆ ಇಟ್ಟು, ಶಲ್ I serve sir ಅಂತ ಕೇಳ್ದ. ವೈಭವ್ ನೋ thanks ಅಂತ ಹೇಳ್ದ. Servant have a nice time sir ಅಂತ ಹೇಳಿ ಆ ರೂಮಿಂದ ಹೊರಟ. ಸನ್ನಿಧಿಗೆ ಆಶ್ಚರ್ಯ ಆಯಿತು. ಸರ್, ನೀವು ಫುಡ್ ಆರ್ಡರ್ ಮಾಡಿದ್ದಾ ಕೇಳಿದ್ಲು. ಹೌದು ಅಂತ ಅಂದ ವೈಭವ್. ನಿಮ್ದು ಊಟ ಆಯ್ತಾ ಮಿಸ್ ಸನ್ನಿಧಿ ಅಂತ ಕೇಳ್ದ. ಸನ್ನಿಧಿ ಹಾಂ ಹಾಂ ಸರ್ ಆಯಿತು ಅಂತಂದ್ಲು. ದುಃಖನೇ ತುಂಬಿರೋ ಮನಸ್ಸಿಗೆ ಊಟ ತಾನೇ ಹೇಗೆ ಸೇರತ್ತೆ? ವೈಭವ್ ಏನು ಮಾತಾಡದೆ ಸನ್ನಿಧಿ ಹತ್ರ ಬಂದು ಅವಳ ಕೈ ಹಿಡಿದು ಸೋಫಾದಲ್ಲಿ ಕೂರಿಸ್ದ. ಸನ್ನಿಧಿ ಏನು ಮಾತಾಡಲಿಲ್ಲ. ವೈಭವ್ ಅಲ್ಲಿದ್ದ ಊಟನ ಒಂದು ಪ್ಲೇಟ್ಗೆ ಹಾಕಿ ಅವಳಿಗೆ ತಿನ್ಸೋಕೆ ಸ್ಟಾರ್ಟ್ ಮಾಡ್ದ. ಸನ್ನಿಧಿ ಟ್ರಾನ್ಸ್ನಲ್ಲಿದ್ದ ಹಾಗೆ ವೈಭವ್ ಕೊಡ್ತಾ ಇದ್ದ ತುತ್ತಿಗೆ ಬಾಯಿ ತೆಗೆದ್ಲು. ಹಾಗಾದರೆ ಸನ್ನಿಧಿ ಆ ಹೋಟೆಲ್ನಲ್ಲಿ ಇರೋದು ಮತ್ತು ಅವಳು ಊಟ ಮಾಡಿಲ್ಲ ಅನ್ನೋದು ವೈಭವ್ಗೆ ಹೇಗೆ ಗೊತ್ತಾಯಿತು? ಮಿಂಚುನ ಕಾರುಣ್ಯ ಮನೆಗೆ ಕರ್ಕೊಂಡು ಹೋಗೋಕೆ ಕಾರಣ ಏನಿರ್ಬೋದು? ಸನ್ನಿಧಿ ಜೊತೆ ಮಾತಾಡೋಕೆ ಮಂಜುನಾಥ್ ಯಾಕೆ ಸುವರ್ಣಾದೇವಿಗೆ ಬಿಡ್ತಾ ಇರಲಿಲ್ಲ? ಇದೆಲ್ಲದಕ್ಕೂ ನಿಮಗೆ ಉತ್ತರಗಳು ಸಿಗತ್ತೆ ಮುಂದಿನ ಸಂಚಿಕೆಗಳಲ್ಲಿ. ಅಲ್ಲಿವರೆಗೂ ನಿರೀಕ್ಷಿಸಿ ಋಣಾನುಬಂಧ. ಧನ್ಯವಾದಗಳು.